ತಂದೆ ತಾಯಿಗಳ ಕೊಂದ ಕುಣ್ಯಗಳ ರಕ್ತ ಕುಡಿಬೇಕೆಂದು ಹಣದ ಅಹಂಕಾರದಿಂದ ದರ್ಪದಲ್ಲಿ ಶ್ರೀಮಂತರೆಂಬ ಡಕಾಯಿತರು ನನ್ನ ತಂದೆ ತಾಯಿಗಳನ್ನು ಕೊಂದು, ನನ್ನ ತಂದೆ ತಾಯಿಗಳಂತ ಪರರ ತಂದೆ ತಾಯಿಗಳನ್ನು ಕೊಂದು ಅವರ ಮಕ್ಕಳನ್ನು ಸಹ ನನ್ನ ಗತಿ ಅನಾಥ ಮಾಡಿ ಹೋಗಿದಾರಲ್ಲ, ನಾವೇ ಪುಂಡರ್ ಎಂದು ಮೆರೆಯುತ್ತಿರುವ ಪುಂಡರಿಗೆ ಮಹಾಪುಂಡನಾಗಿ ನನ್ನ ತಂದೆ ತಾಯಿಗಳ ಕೊಂದ ಕೊಬ್ಬಿದ ಕೋಣಗಳ ರಕ್ತ ಕುಡಿದಿದ್ದರೆ ನನ್ನ ಹೆಸರೇ ಸೃಷ್ಟಿರಾಜರೇ ನೈ. ಹಲೋ, ಹೌದು, ಏನು ಸಮಾಚಾರ?
ಅದಕ್ಕೆ ನಾನೇನು ಮಾಡಬೇಕು? ಆ ಆಶಾಕರಣನ್ನು ಕಾಪಾಡಿ ಸೇಫ್ ಆಗಿ ಮನೆ ತಲುಪಿಕೋ.
ಓಕೆ ಶರ್ಮಾ, ಓಕೆ. ಲೇ ಮಗನ ಜಮೀನ್ದಾರ, ನೀ ನಡೆಸುತ್ತಿರುವ ತಿರಾಮುರಿ ಆಟದ ಹೋರಾಟದಲ್ಲಿ ನಿಮ್ಮಂತ ಸೊಕ್ಕಿನ ಶ್ರೀಮಂತರಿಗೆ ಸಿಂಹದ ಮರಿ ನಾನಾಗಿ ನೀ ನಡೆಸುತ್ತಿರುವ ಬಾಂಬ್ ಹಾಕುವ ತಡೆದು ನಿಮ್ಮ ಕಡೆಯವರ ಪ್ರಾಣ ತೆಗೆದು ಸಾವಿರಾರು ಮಂದಿ ಪ್ರಾಣ ಉಳಿಸುತ್ತಿದ್ದಾರೆ. ನನ್ನ ಹೆಸರು ಸೃಷ್ಟಿರಾಜರೇ ಅಲ್ಲ. ಏಯ್! ನಿಲ್ಲಲೇ, ಯಾವನಾದರೆ ಒಂದೇ ಹೆಜ್ಜೆಯನ್ನು ಬಿಟ್ಟು ಒಳಗಡೆ ನಿನ್ನೆ ಚಿಂದಿ ಉಡಾಡಿಸಿ ಬಿಡುತ್ತೇನೆ. ಮಾತಾಡ್ರಿ.
ಊರ ಜಮೀನ್ದಾರ ಕಡೆಯವರಾದ ನಮ್ಮನ ಕಡೆಯಲ್ಲಿ ನೀನ್ಯಾರು?
ನೀನ್ಯಾರು? ಲೇ ಲೇ ಬಚ್ಚ, ಇಡೀ ರೌಂಡ ಗುಡ್ಡಿಗಳಿಗೆ ಗೊತ್ತತಿ ಈ ಸೃಷ್ಟಿರಾಜ್ ಯಾರೆಂದು.
ಕರ್ನಾಟಕದಲ್ಲಿ ಇರುವ ರೌಡಿ ಗುಂಡಗಳಿಗೆ ಗೊತ್ತಿರಲು ನೀನು ರೌಡಿ ಗಂಡನೇ ಅಥವಾ IPS ಸಾಂಗ್ಲಿಯಾನೆ?
ಲೇ ಲೇ ಬಚ್ಚ ನನ್ನ ಮಗಳೇ, ಅಂತ ವೀರಸೂರ ಪೊಲೀಸರ ಹೆಸರೇಳಿ ಎದುರಿಸುವ ವ್ಯಕ್ತಿ ಅಲ್ಲ ಈ ಸುಶಿರಾಜ್. ಸುಮ್ಮನೆ ನಿಮ್ಮ ಕೈಲಿರುವ ಸುಟ್ಕೇಸನ್ನು ಈ ಸುಶಿರಾಜನಿಗೆ ಒಪ್ಪಿಸಿ ನಿಮ್ಮ ಪ್ರಾಣ ಭಿಕ್ಷೆ ಬೇಡಿಕೊಂಡು ಇಲ್ಲಿಂದ ರೈಟ್ ಹೇಳಿ.
ಇಲ್ಲ ಅಂದ್ರೆ ಸುಟಿರಾಜ್, ಸುಟಿರಾಜ್, ಈ ಸುಟೇಶಿಂದ ತೆಗೆದುಕೊಂಡ್ರೆ ನಮ್ಮ ಪ್ರಾಣವನ್ನು
ಲೇ
ಉಸ್ಪಿಸ್.
ಲೇ ಲೇ, ಈ ಜಮೀನ್ದಾರ ಬಲಗೈ ಬಂಡನಾಗಿ ಕೆಲಸ ಮಾಡುತ್ತೀರ. ನಿಮಗೆ ಜಮೀನರ ಪ್ಲಾನ್ ಮಾಡಿದ್ರೆ ನಿಮ್ಗೇನೋ ಗೊತ್ತು?
ಸೃಷ್ಟಿ ರಾಜ, ಏನು ಮಾತಾಡ್ತಿರುವೆ?
ಹೌದು, ಇಂದ ಯಾವುದೇ ಒಂದು ಕೇಸಿನಲ್ಲಿ ನೀವಿಬ್ಬರು ಜಮೀನ್ದಾರಗ ಮಾಡಿದ ಮೋಸಕ್ಕಾಗಿ ನಿಮ್ಮ ಪ್ರಾಣ ತೆಗೆಬೇಕೆಂದು ಆ ಜಮೀನ್ದಾರ್ ಆ ಸುಟ್ಕೇಸಿನಲ್ಲಿ ಬಾಂಬ್ ಫಿಕ್ಸ್ ಮಾಡಿದ್ದಾನೆ. ಇನ್ನು ಕೆಲವೇ ನಿಮಿಷದಲ್ಲಿ ನಿಮ್ಮ ಪ್ರಾಣ ಹಾರಿ ಹೋಗುವುದು ಖಂಡಿತ.
ಸುಟಿರಾಜ್, ಈಗ ನೀನು ನಮ್ಮನ್ನ ನಿನ್ನ ಕಾಪಾಡಬೇಕು.
ಕೊಟ್ಟು ಬಿಡಿ ನಿಮ್ಮ ಕೈಲಿರೋ ಪಿಸ್ತೂಲ, ಕೊಟ್ಟು ಬಿಡಿ ನಿಮ್ಮ ಕೈಲಿ ಸುಟ್ಕೇಸನ್ನು.
ರಾಜ್, ನಾವೆಲ್ಲ ಹೋಗುತ್ತೇವೆ.
ಲೇ ಬಕ್ರ ನನ್ನ ಮಕ್ಕಳೇ, ಮುಗೀತು ನಿಮ್ಮ ಕತೆ. ಅಯ್ಯೋ.
ಈ ಸೃಷ್ಟಿಯನ್ನು ಎದುರು ಹಾಕೊಂಡು ಬದುಕುವುದಾಗಲು ಸಾಧ್ಯವಿಲ್ಲ. ಒಂದು ವೇಳೆ ಬದುಕಬೇಕೆಂದರೆ ಪ್ಲಾನ್ ಮಾಡಿದರೆ ಈ ಸೃಷ್ಟಿರಾಜದಿಂದ ಬದುಕಲು ಸಾಧ್ಯವಿಲ್ಲ. ಕಾಲಿಟ್ಟರೆ ಸಿಡಿಲು ಬಡದಂತೆ, ಕಾಲು ಇಟ್ಟರೆ ಕಾಳಿಂಗ ಸರ್ಪ, ರಂಗದಲ್ಲಿ ಬರುದು ಹಾಲ ಮತದ ಹುಲಿ. ಈ ಸೃಷ್ಟಿದ ಕಾಲಿಟ್ಟರೆ ಬೆಂಕಿ ಹತ್ತೆ ಹುಲಿ, ರಣರಂಗದಲ್ಲಿ ಕಾಲಿಟ್ಟರೆ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣ, ಕಾಲಿಟ್ಟರೆ ಗುಡುಗು ಹೊಡೆದ ಸಿಡಿಲಿನಂತೆ.